ಗುಳ್ಳೆ ನರಿತಾರೆ ಹೆಂಗಿದೆ ಹೇಳು, 7-8 ವಾರ.
ಮಾನ ಮರ್ಯಾದೆ ಇಲ್ವಾ ನಿಂಗೆ? ಬೈಸ್ಕೊಳಕ್ಕಂತಾನೆ ಹುಟ್ಟಿದ್ಯಾ.
ನೀನ್ ನೋಡ್ಕೊ ಹೋಗಲ್ಲ.
ಒಳ್ಳೆ ತಡೆ ನನ್ ಮಗ್ನೆ, ಯೋಗ್ಯತೆ ಅಷ್ಟೇ. ಬಚ್ಚಾ ಒಂದೊಂದೊಂದು ಬಚ್ಚ.
ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಗೆ ಇನ್ನು ಕೆಲವೇ ದಿನಗಳು ಅಷ್ಟೇ ಬಾಕಿ ಇದೆ. ಈ ಟೈಮ್ನಲ್ಲೂ ಬಿಗ್ ಬಾಸ್ ಮನೆಯಲ್ಲಿ ಕಿತ್ತಾಟ ಈಗಲೂ ನಿಂತಿಲ್ಲ. ಈಗಷ್ಟೇ ರಿಲೀಸ್ ಆಗಿರುವ ಪ್ರೋಮೋ ನೋಡಿ ಜನರು ಇದೇನ್ ಗುರು ಈ ನನ್ಮಕ್ಳು ನಾಯಿ ತರ ಕಚ್ಚಾಡ್ತಾವ್ರೆ ಅಂತ ಕಮೆಂಟ್ ಮಾಡ್ತಿದ್ದಾರೆ. ನಾವಲ್ಲ, ಜನರೇ ಹೇಳ್ತಾ ಇರುವಂಥದ್ದು. ಇಷ್ಟಕ್ಕೂ ಯಾಕೆ ಈ ಕಿತ್ತಾಟ ಅಂತೀರಾ? ತೋರಿಸ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಡೈರೆಕ್ಟ್ ಮ್ಯಾಟರ್ಗೆ ಬಂದ್ಬಿಡೋಣ.
ಕೋಪ, ಬೇಸರ, ಹತಾಶೆ ಒಡೆಯುತ್ತಾ ಮನದೊಳಗಿರುವ ಭಾರವನ್ನು ಇಳಿಸಬೇಕು.
ಬಿಗ್ ಬಾಸ್ ಇವತ್ತು ಸ್ಪರ್ಧೆಗಳಿಗೆ ಒಂದು ಸಖತ್ತಾಗಿರುವಂತಹ ಆಕ್ಟಿವಿಟೀಸ್ ಅನ್ನ ಕೊಟ್ಟಿರುವಂತದ್ದು. ಮನದಲ್ಲಿ ಹುದುಗಿರುವ ಕೋಪ, ಯಾರ್ಯಾರಿಗೆ ಇಷ್ಟು ದಿನಗಳ ಕಾಲ ಕೋಪ ಹತಾಶೆ ಯಾರ ಮೇಲೆಲ್ಲ ಇತ್ತಲ್ಲ, ಸೊ ಅದನ್ನ ಆ ಹತಾಶೆಯನ್ನ ಅಥವಾ ಕೋಪವನ್ನ ತೀರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅದ್ಭುತವಾದಂತಹ ಬಿಗ್ ಬಾಸ್ ಚಾನ್ಸ್ ಅನ್ನ ಕೊಟ್ಟಿದ್ದಾರೆ. ಮನದಲ್ಲಿ ಹುದುಗಿರುವ ಕೋಪ ಹತಾಶೆ ಒಡೆಯುವ ಮೂಲಕ ಮನದೊಳಗೆ ಇರುವಂತಹ ಭಾರವನ್ನ ಇಳಿಸ್ಕೊಳ್ಳಿ ಅಂತ ಬಿಗ್ ಬಾಸ್ ಒಂದು ಆಕ್ಟಿವಿಟಿಯನ್ನ ಕೊಟ್ಟಿದ್ದಾರೆ. ಈ ಚಟುವಟಿಕೆಗೋಸ್ಕರ ಬಿಗ್ ಬಾಸ್ ಗಾರ್ಡನ್ ಏರಿಯಾದಲ್ಲಿ ಒಂದು ರೀತಿಯ ಸೆಟಪ್ ಅನ್ನ ಮಾಡಿದ್ದಾರೆ. ರಾ ರೀತಿಯ ಸೆಟಪ್ ಅನ್ನು ಮಾಡಿದ್ದಾರೆ. ಇಲ್ಲಿ ಕಾಣಿಸ್ತಿರುವ ಈ ಮೇಜಿನ ಮೇಲೆ ಮಡಿಕೆಯನ್ನ ಇರಿಸಲಾಗಿದೆ. ಆ ಮಡಿಕೆಯ ಮೇಲೆ ಕೋಪ ಇರುವ ಸ್ಪರ್ಧೆಯ ಮುಖವನ್ನು ಅಂಟಿಸಿ ಬಡಿಗೆಯಿಂದ, ಅಂದ್ರೆ ಬಿಗ್ ಬಾಸ್ ನೀಡುವಂತಹ ಒಂದು ಕೋಲಿನಿಂದ ಅದಕ್ಕೆ ಹೊಡೆಯಬೇಕು. ಆ ಮೂಲಕ ತಮ್ಮ ಕೋಪವನ್ನ ತೀರಿಸ್ಕೊಳ್ಬೇಕು. ಇಷ್ಟೇ ಅಲ್ಲದೆ ಎರಡು ಬೆದರು ಬೊಂಬೆಗಳನ್ನು ಕೂಡ ಇಡಲಾಗಿದೆ. ಆ ಬೆದರು ಬೊಂಬೆಗೂ ಕೂಡ ಯಾರ ಮೇಲೆ ಕೋಪ ಇದೆಯೋ ಅವರ ಮುಖವನ್ನು ಅಂಟಿಸಿ ಕೋಲಿನಿಂದ ಹೊಡೆಯುವ ಮೂಲಕ ತಮ್ಮ ಕೋಪವನ್ನ ಶಮನ ಮಾಡಿಕೊಳ್ಬೇಕು.
ಮುಂಚೆ ಹೇಳ್ತೀರಾ ಗ್ಯಾಂಗುಗಳನ್ನೆಲ್ಲ ಅರ್ಧ ಹಾಕ್ತೀರಿ ಅಂತ, ಏನು ಕೊಡಕ್ಕಾಗ್ಲಿಲ್ಲ.
ಭವ್ಯಗೌಡ, ತ್ರಿವಿಕ್ರಮ್, ರಜತ್ ಇವರ ಹೆಸರುಗಳನ್ನು ತೆಗೆದುಕೊಂಡು ಮಡಿಕೆಗೆ ಅಂಟಿಸಿ ಹೊಡೆಯುವ ಮೂಲಕ ತಮ್ಮ ಕೋಪವನ್ನ ತೀರಿಸಿಕೊಳ್ಳುತ್ತಿರುವ ದೃಶ್ಯ ಪ್ರೋಮೋದಲ್ಲಿ ಕಾಣಿಸ್ತಿದೆ. ಕೋಪ ತೀರುವವರೆಗೂ ಕಡ್ಡಿ ತಗೊಂಡು ಚೆನ್ನಾಗಿ ಹೊಡೆಯಬಹುದು. ಇದೇ ರೀತಿ ಯಾರಿಗೆ ಯಾರ ಮೇಲೆ ಎಷ್ಟು ಕೋಪ ಇತ್ತು ಇಷ್ಟು ದಿನ ಅನ್ನೋದು ಇವತ್ತಿನ ಪ್ರೋಮೋದಲ್ಲಿ ಎದ್ದು ಕಾಣಿಸ್ತಾ ಇರುವಂಥದ್ದು. ಹಾಗಾದ್ರೆ ಯಾರಿಗೆ ಯಾರ ಮೇಲೆ ಎಷ್ಟು ಕೋಪ ಇತ್ತು ಅನ್ನೋದನ್ನ ನೋಡಿದ್ರೆ, ಭವ್ಯಗೌಡ ಅವರು ತ್ರಿವಿಕ್ರಮ್ ಅವರ ಹೆಸರನ್ನ ತೆಗೆದುಕೊಂಡು ಆಶ್ಚರ್ಯ ರೀತಿಯಲ್ಲಿ ಅವರ ಹೆಸರನ್ನು ತೆಗೆದುಕೊಂಡು ಹೊಡೆದಿದ್ದಾರೆ. ತ್ರಿವಿಕ್ರಮ್ ಅವರ ಮುಖವನ್ನು ಚೀಲಕ್ಕೆ ಅಂಟಿಸಿ ಹೊಡೆಯುವ ಮೂಲಕ ತಮ್ಮ ಬೇಸರವನ್ನ ಭವ್ಯಗೌಡ ಅವರು ಇಲ್ಲಿ ಶಮನ ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಇಷ್ಟೇ ಅಲ್ಲದೆ ಮೋಕ್ಷಿತ ಅವರು ಕೂಡ ತ್ರಿವಿಕ್ರಮ್ ಅವರ ಹೆಸರನ್ನೇ ತೆಗೆದುಕೊಂಡಿದ್ದಾರೆ. ಮಡಿಕೆಗೆ ತ್ರಿವಿಕ್ರಮ್ ಅವರ ಮುಖವನ್ನು ಅಂಟಿಸಿ ಮೋಕ್ಷಿತ ಹೊಡೆಯುವ ಮೂಲಕ ತಮ್ಮ ಕೋಪವನ್ನ ಇಲ್ಲಿ ಶಮನ ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಹನುಮಂತುಗೆ ಯಾರ ಮೇಲೆ ಕೋಪ ಇತ್ತು ಅಂತ ನೋಡಿದ್ರೆ ಭವ್ಯಗೌಡ ಅವರ ಮೇಲೆ ಹನುಮಂತುಗೆ ಕೋಪ ಇತ್ತು. ಸೊ ಭವ್ಯಗೌಡ ಅವರ ಹೆಸರನ್ನ, ಅಂದ್ರೆ ಅವರ ಹೆಸರನ್ನು ತೆಗೆದುಕೊಂಡು ಅವರ ಫೋಟೋ, ಅವರ ಮುಖದ ಭಾವಚಿತ್ರವನ್ನು ತೆಗೆದುಕೊಂಡು ಮಡಿಕೆಗೆ ಅಂಟಿಸಿ ಹೊಡೆಯುವ ಮೂಲಕ ಹನುಮಂತು ತಮ್ಮ ಕೋಪವನ್ನ ಶಮನ ಮಾಡಿಕೊಂಡಿದ್ದಾರೆ.
ಮನದಲ್ಲಿ ಹುದುಗಿರುವ ಕೋಪ, ಬೇಸರ, ಹತಾಶೆ.
ಇವತ್ತಿನ ಪ್ರೋಮೋ ನೋಡಿದ್ರೆ ಯಾರ ಜಗಳವೂ ಇಲ್ಲಿ ಬೇರೆಯವರ ಜಗಳ ಹೈಲೈಟ್ ಆಗ್ತಾನೆ ಇಲ್ಲ. ಆದ್ರೆ ಈ ಉಗ್ರಂ ಮಂಜು ಮತ್ತು ರಜತ್ ಇವರಿಬ್ಬರ ನಡುವಿನ ಜಗಳ ಯಾವ ರೇಂಜ್ಗೆ ಆಗಿದೆ ಅಂದ್ರೆ, ಯಾವ ರೇಂಜ್ಗೆ ಕಿತ್ತಾಡ್ಕೊಂಡಿದ್ದಾರೆ ಅಂದ್ರೆ, ಸ್ಲಮ್ ಹುಡುಗರು ಕೂಡ ಕಿತ್ತಾಡೋದಿಲ್ಲ ಈ ರೇಂಜ್ಗೆ, ಹಂಗೆ ಕಿತ್ತಾಡ್ಕೊಂಡಿದ್ದಾರೆ. ಅದರಲ್ಲೂ ತೂತೇರಿ ಈ ರಜತ್ ಇದ್ದಾನಲ್ಲ ಗುರು, ಇವನು ಈ ಕಾಲಕ್ಕೆ ಬದಲಾಗೋ ತರ ಕಾಣೋದಿಲ್ಲ ಅಂತ ಕಾಣಿಸುತ್ತೆ. ನೆಟ್ಟಗೆ ಟಾಸ್ಕ್ಗಳನ್ನ ಆಡೋದಕ್ಕೂ ಬರೋದಿಲ್ಲ ಈ ಅಪ್ಪಂಗೆ. ವೈಲ್ಡ್ ಕಾರ್ಡ್ ಮೂಲಕ ಅಳಕ್ ಪುಳಕಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ಲಕ್ ಎನ್ನುವ ರೀತಿಯಲ್ಲಿ ಉಳಿದುಕೊಂಡ್ಬಿಟ್ಟಿದ್ದಾನೆ. ಅದ್ ಯಾವಾಗ ಬಿಗ್ ಬಾಸ್ ಮನೆಯಿಂದ ಔಟ್ ಆಗ್ತಾನೋ ಗೊತ್ತಿಲ್ಲ. ಯಾಕೆ ರಜತ್ ಬಗ್ಗೆ ಇಷ್ಟು ಬೇಸರ ವ್ಯಕ್ತಪಡಿಸ್ತಿದೀವಿ ಅಂದ್ರೆ, ಸ್ವತಃ ಕಮೆಂಟ್ಗಳೇ ನೆಗೆಟಿವ್ ಆಗಿ ರಜತ್ ಬಗ್ಗೆ ಬರ್ತಾ ಇರುವಂಥದ್ದು, ಆತನ ಆಟಿಟ್ಯೂಡ್ ಬಗ್ಗೆ. ಸೊ ನಾವ್ ಹೇಳ್ತಾ ಇರೋಂಥದ್ದಲ್ಲ, ಈತನ ನಡವಳಿಕೆ ಇನ್ನೂ ಬದಲಾಗಿಲ್ಲ ಅಂತೇಳಿ ಜನರೇ ಕಮೆಂಟ್ ಮಾಡ್ತಿದ್ರೆ. ಮಂಜು ಕೂಡ ಇವಾಗ ಒಂದ್ ಸ್ವಲ್ಪ ಚೇಂಜ್ ಆದ್ರು ಅಂತ ಹೇಳ್ಬೋದು. ಆದ್ರೆ ರಜತ್ ಅನ್ನೋದು ಇನ್ನೂ ಅದೇ ಸಡೆ ನನ್ನ ಮಗ ಅನ್ನೋ ಡೈಲಾಗು ಸುಮ್ನೆ ಓವರ್ ಬಿಲ್ಡಪ್ಪು ಈಗಲೂ ಹಂಗೆ ಕಂಟಿನ್ಯೂ ಆಗಿದೆ ಅಂತೇಳಿ ಸೊ ಜನರು ಬೇಸರವನ್ನು ವ್ಯಕ್ತಪಡಿಸಿ ಕಮೆಂಟ್ ಮಾಡ್ತಿದ್ದಾರೆ.
ನೀನ್ ನೋಡ್ಕೊ ಹೋಗಲ್ಲೇ.
ಒಳ್ಳೆ ತಡೆ ನನ್ ಮಗ್ನೆ.
ಎಷ್ಟೋ ಜನ ನೋಡಿದೀನಿ ನಾವು.
ನೋಡಿ, ಇಲ್ಲಿ ಮಂಜು ಮತ್ತು ರಜತ್ ನಡುವೆ ಯಾಕಿಷ್ಟು ದೊಡ್ಡ ಜಗಳ ನಡೆಯುತ್ತಿದೆ ಅಂದ್ರೆ, ಮೊದಲು ಮಂಜು ತಮ್ಮ ಕೋಪವನ್ನು ತೀರಿಸಿಕೊಳ್ಳಲು ರಜತ್ ಅವರ ಫೋಟೋವನ್ನು ತೆಗೆದುಕೊಂಡು ಟೇಬಲ್ ಮೇಲೆ ಇರುವ ಮಡಿಕೆಗೆ ಅಂಟಿಸ್ತಾರೆ. ನಂತರ ಯಾಕೆ ಕೋಪ ಅನ್ನೋದನ್ನ ರೀಸನ್ ಕೂಡ ಹೇಳ್ತಾರೆ. ಅದಕ್ಕೆ ಕೋಲಿನಿಂದ ಹೊಡಿತಾರೆ. ನೆಕ್ಸ್ಟ್ ಅಷ್ಟೇ ಆಗಿದ್ರೆ ಪರವಾಗಿಲ್ಲ, ಭವ್ಯಗೌಡ ಮತ್ತು ರಜತ್ ಇಬ್ರು ಸೇರ್ಕೊಂಡು ಮಂಜುನ ಉಗ್ರಾವತಾರ ತಾಳುವಂತೆ ಮಾಡ್ತಾರೆ. ಇಷ್ಟು ಚಿಕ್ಕ ಮ್ಯಾಟ್ರಿಗೆ ರಜತ್ ಮತ್ತು ಮಂಜು ನಡುವೆ ಇಷ್ಟು ದೊಡ್ಡ ಕಿರಿಕಾಗಲು ಕಾರಣ ಯಾರು ಗೊತ್ತಾ? ಇದೇ ಭವ್ಯಗೌಡ.
ನನಗ್ ಬೈ, ನನಗ್ ಬೈ.
ಮಾನ ಮರ್ಯಾದೆ ಇಲ್ವಾ ನಿಂಗೆ? ಬೈಸ್ಕೊಳಕಂತಾನೆ ಹುಟ್ಟಿದ್ಯಾ?
ಹೌದು, ಬಿಗ್ ಬಾಸ್ ನೀಡಿದ ಈ ಒಂದು ಆಕ್ಟಿವಿಟಿಯನ್ನ ಮುಗಿಸಿದ ನಂತರ ಉಗ್ರಂ ಮಂಜು ಅವರನ್ನ ಭವ್ಯಗೌಡ ಮತ್ತು ಏನ್ ರಜತ್ ಇಬ್ರು ಎಷ್ಟು ಕೀಳಾಗಿ ಆಡ್ಕೊಳ್ತಾರೆ, ಗೇಲಿ ಮಾಡ್ತಾರೆ ಅಂದ್ರೆ, ರಜತ್ ತುಂಬಾ ಹೀನಾಯವಾಗಿ ಮಂಜುಗೆ ಕಿಂಡಲ್ ಮಾಡ್ತಾನೆ. ಇದರಿಂದ ಕೆರಳಿದ ಉಗ್ರಂ ಮಂಜು ತಮ್ಮ ಕೈಲಿದ್ದ ಕೋಲನ್ನ ಟೇಬಲ್ ಮೇಲೆ ಹೊಡೆದು ರಜತ್ ಮೇಲೆ ಇದ್ದಂತಹ ತಮ್ಮ ಕೋಪವನ್ನ ಕಡಿಮೆ ಮಾಡ್ಕೊಳ್ತಾರೆ. ಇದನ್ನ ಕಂಡ ರಜತ್ ಊರ್ಕೊಳ್ತಾನೆ. ಮಂಜು ಮಡಿಕೆ ಹೊಡೆಯುತ್ತಾ, ರಜತ್ ನೀನು ಹೇಳಿದೆಯಲ್ಲ ನನ್ನ ಗೌತಮಿಯ ಫ್ರೆಂಡ್ಶಿಪ್ ಅನ್ನ ಕಿತ್ತಾಕ್ತೀನಿ ಅಂತ ಹೇಳ್ತಿದ್ಯಲ್ಲಪ್ಪ, ನೀನು ಏನು ಕಿತ್ಕೊಳ್ಳೋದಕ್ಕೆ ಆಗ್ಲಿಲ್ಲ ನಂದು ಗೌತಮಿದು ಅಂತ ಹೇಳಿ ಮಂಜು ರಜತ್ಗೆ ಹೊಡಿತಾನೆ. ಇದರಿಂದ ಸಿಟ್ಟಿಗಿದ್ದ ರಜತ್, ಲೇ ತಾಕತ್ತಿದ್ರೆ 120 ಬಾರೋ ಅಂತ ಜಗಳಕ್ಕೆ ಕರೀತಾನೆ. ಅಷ್ಟೇ ಅಲ್ಲದೆ ಗುಳ್ಳೆ ನರಿತರ ಹಿಂಗಿದ್ದಲ್ಲ 7-8 ವಾರ ಅಂತ ರೇಗಿಸ್ತಾನೆ. ಇವನಿಗೆ ಭವ್ಯಗೌಡ ಸಾಥ್ ಕೊಡ್ತಾಳೆ.
ವಾರದಿಂದ ಗುಳ್ಳೆ ತರ ಇದ್ದೆ, ಇವಾಗೇನು?
ಏನು ಕೊಡಕ್ಕಾಗ್ಲಿಲ್ಲ ನಂದು ಗೌತಮ್.
ಭವ್ಯ ಯಾವಾಗ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುತ್ತಾಳೋ ಆಗ ರಜತ್ ಮತ್ತು ಮಂಜು ನಡುವೆ ಜಗಳ ಇನ್ನೂ ಜಾಸ್ತಿ ಆಗುತ್ತೆ. ಮಂಜು ರಜತ್ಗೆ ಹೇಳ್ತಾರೆ, ನಿನ್ನ ವ್ಯಕ್ತಿತ್ವವನ್ನು ನೀನು ನೋಡ್ಕೋ ಹೋಗಲು ಅಂತ. ಇದಕ್ಕೆ ರಜತ್ ಒಳ್ಳೆ ಸಡೆ ನನ್ನ ಮಗನೇ ಅಂತ ರಜತ್ ತನ್ನ ಹಳೆ ಕಿತ್ತೋಗಿರೋ ಡೈಲಾಗನ್ನೇ ಹೊಡಿತಾನೆ. ಇಷ್ಟಕ್ಕೆ ಸುಮ್ಮನೆ ಇರದ ರಜತ್ ಬತ್ತಿಯನೋ 1-to-1 ಫೈಟ್ಗೆ ಅಂತ ಜಗಳಕ್ಕೆ ಕರೀತಾನೆ. ತೂತೇರಿ, ಇದ್ಯಾವ ಸೀಮೆ ಕಿತ್ತಾಟಗರು? ಇದನ್ನ ನೋಡ್ಕೊಂಡು ಬಿಗ್ ಬಾಸ್ ಕೂಡ ಮಜಾ ತಗೊಳ್ತಿದ್ದಾರೆ ಅಂತ ಅನ್ಸುತ್ತೆ. ಸ್ನೇಹಿತರೆ, ಇವರಿಬ್ಬರ ಕಿರಿಕ್ ಬಗ್ಗೆ ನಿಮಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ. ಧನ್ಯವಾದಗಳು.
ಯೋಗ್ಯತೆ ಅಷ್ಟೇ. ಬರ್ತೀಯಾ? ಒಂದೊಂದೊಂದ್ ಬರ್ತೀಯನಾ?
TV12 Kannada, ಇದು ಕನ್ನಡಿಗರ ಧ್ವನಿ.